ಹಾಯ್ ಎಲ್ರಿಗೂ ನಮಸ್ತೆ. ನಮ್ಮ ಒಂದು ಚಾನಲ್ಗೆ ಸ್ವಾಗತ. ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಬೆಲ್ಲೈಕನ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಇವತ್ತೊಂದು ಫುಲ್ ಬ್ಲೌಸ್ ಕಟಿಂಗ್ ವಿಡಿಯೋ ಹಾಕ್ತಾ ಇದ್ದೀನಿ. ಇದು ಒಂದು ಚೆಸ್ಟ್ ಬಂದು ತರ್ಟಿ ಟೂ ಇದೆ, ವೆಸ್ಟ್ ಬಂದು ಟ್ವೆಂಟಿ ಸಿಕ್ಸು, ಫ್ರಂಟ್ ಬಂದು ಫ್ರಂಟ್ ಡೀಪ್ ಬಂದು six, back deep nine and half, full length thirteen and half, ಮತ್ತು ಸ್ಲೀವ್ಸು ಟೆನ್ ಆ್ಯಂಡ್ ಹಾಫ್ ಮತ್ತು ನೈನ್ ಇದೆ, ನೈನ್ ಆ್ಯಂಡ್ ಹಾಫ್ ಇದೆ ನೋಡಿ. ಈಗ ಲೆಂತ್ ತೊಗೋತಾ ಇದ್ದೀನಿ. ಫಸ್ಟು ನಾನು ಒಂದು ಒಂದು ಮೀಟ್ರ್ ಲೈನಿಂಗ್ ತೊಗೊಂಡು ಡಬಲ್ ಫೋಲ್ಡಿಂಗ್ ಮಾಡಿದ್ದೀನಿ. ಈಗ ಲೆಂತ್ ತೊಗೋತಾ ಇದ್ದೀನಿ. ಲೆಂತಲ್ಲಿ ಎಷ್ಟಿದೆ ಅದು ಲೆಂತ್ ನೋಡಿ ಒಂದು ಮಾರ್ಕ್ ಮಾಡಿ. ನೆಕ್ಸ್ಟ್ ಕಾಲು ಇಂಚ್ ಎಕ್ಸ್ಟ್ರಾ ಅದು ಸ್ಟಿಚಿಂಗಿಗೆ ಅಂತ ಎಕ್ಸ್ಟ್ರಾ ಹಾಕ್ಕೊತಾ ಇರೋವಂಥದ್ದು. ಈಗ ಲೆಂತ್ ಆದ ನಂತರ ವೆಸ್ಟ್ ಎಷ್ಟಿದೆ, ಟ್ವೆಂಟಿ ಸಿಕ್ಸ್ ಇದೆ. ಟ್ವೆಂಟಿ ಸಿಕ್ಸಲ್ಲಿ ನಾಲ್ಕು ಭಾಗ ಮಾಡ್ಕೊಳ್ಳಿ. ಟ್ವೆಂಟಿ ಸಿಕ್ಸಲ್ಲಿ ನಾಲ್ಕು ಭಾಗ ಅಂದರೆ ಸಿಕ್ಸ್ ಆ್ಯಂಡ್ ಹಾಫ್ ಬಂತು. ಟ್ವೆಂಟಿ ಸಿಕ್ಸ್ ಡಿವೈಡೆಡ್ ಬೈ ನಾಲ್ಕು ಮಾಡ್ಕೊಳ್ಳಿ. ಈಗ ಅದು ಒಂದು ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಒಂದು ಇಂಚು ಅಥವಾ ಒಂದು ಮುಕ್ಕಾಲು ಇಂಚು ಮಾರ್ಕಿಗೆ ಅಂತ ಹಾಕ್ಕೊಳ್ಳಿ, ಡಾಟ್ಗೆ ಅಂತ. ಎಕ್ಸ್ಟ್ರಾ ಟೂ ಇಂಚ್ ಇಡ್ತೀನಿ ನಾನು ಯಾವತ್ತೂ ಅಷ್ಟೇ, ಯಾಕೆಂದರೆ ಕ ಲೇಡೀಸ್ ವೇರಿಯೇಷನ್ನು ಸೈಜ್ ಹಾಕ್ತಾ ಇರ್ತಾರೆ ಅಂತ ನಾನು ಟೂ ಇಂಚ್ ಎಕ್ಸ್ಟ್ರಾ ಇಟ್ಟಿರ್ತೀನಿ. ಮತ್ತು ಈಗ ಚೆಸ್ಟ್ ಬಂದು thirty two divided by four, ಅಲ್ಲಿಗೆ ಎಂಟು ಬರುತ್ತೆ ಅದು. ಈಗ ನಾನು ತರ್ಟಿ ಟೂ ಇರೋ ಸೈಜಾಗೆ ಎಲ್ಲದಕ್ಕೂ ಅಷ್ಟೇ ಶೋಲ್ಡ್ರು ಟೂ ತೊಗೋತೀನಿ, ಇಲ್ಲ ಒಂದು ಮುಕ್ಕಾಲು ತೊಗೋತೀನಿ. ಮತ್ತು ಇದು ಬಂದು ನೀವು ಜಾಸ್ತಿ ತೊಗೊಬೇಕಾದಂಥ ಅವಶ್ಯಕತೆ ಇಲ್ಲ, ಆದರೆ ತ್ರೀ ತೊಗೊಂಡಿದ್ದೀನಿ. ಯಾಕೆಂದರೆ ಸ್ವಲ್ಪ ಅರ್ಧ ಅರ್ಧ ಇಂಚು ಸ್ಟಿಚಿಂಗ್ ಹೋಗುತ್ತಲ್ವ, ಆಮೇಲೆ ಟೂ ಪಾಯಿಂಟ್ ಫೈವ್ ಬರುತ್ತೆ. ಈಗ ನೀವು ಶೋಲ್ಡ್ರ್ ಎಷ್ಟು ತೊಗೊಂಡಿದ್ದೀರೋ ಅದೇ ಒಂದು ಇದಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಆರ್ಮಲ್ ಅಷ್ಟೇ ಮಾರ್ಕ್ ಮಾಡಿಕೊಂಡು ಶೇಪ್ ಕೊಡ್ತೀನಿ ನೋಡಿ ಈಗ ಆರ್ಮಲ್ಗೆ. ಇದು ಇದು ನೀವು ಒಂದು ಸ್ಕೇಲಲ್ಲೂ ಸಹ ಕೊಡ್ಬೋದು, ಅಥವಾ ಒಂದು ನಿಮ್ಗೆ ಅನುಭವ ಇದ್ದು ಫುಲ್ ಕಟ್ಟಿಂಗ್ ಹಾಕಿ ಹಾಕಿ ರೂಢಿ ಇದೆ ಅಂತಂದರೆ ಕೈಯಲ್ಲಿ ಮಾಡ್ಬೋದು. ಈಗ ನೋಡಿ ಸೆವೆನ್ ಪಾಯಿಂಟ್ ಟೂ ಬರುತ್ತೆ. ಓಕೆ, ಇವಾಗ ಏಯ್ಟು ಕರೆಕ್ಟಾಗಿ ಬಂದಿದೆ ನೋಡಿ, ಪರ್ಫೆಕ್ಟಾಗಿ ಬಂದಿದೆ ಇದು. ಚೆಸ್ಟ್ ಅಷ್ಟೇ, ನಾರ್ಮಲ್ ಅಷ್ಟೇ, ಎಷ್ಟಿದೆಯೋ ಅಷ್ಟಿದೆ. ಇದು ಬಂದು ಏಯ್ಟ್ ಆ್ಯಂಡ್ ಹಾಫ್ ಬಂದಿದ್ದೆ. ಇದನ್ನು ಜಾಸ್ತಿ ನೀವು ಕಮ್ಮಿನೂ ಮಾಡೋಕ್ಕೆ ಹೋಗ್ಬೇಡಿ ಯಾವುದೇ ಕಾರಣಕ್ಕೂ, ಯಾಕೆಂದರೆ ಕೈ ಎತ್ತಿದಾಗೆಲ್ಲ ಭುಜ ಒಂಥರ ಇದಾಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಇದು ಏನು ಪರ್ಫೆಕ್ಟ್ ಇದೆಯಾ, ನಾನು ಇವತ್ತೇನು ಕಟಿಂಗ್ ತೋರಿಸ್ತಾ ಇದ್ದೀನಿ ಇದನ್ನು ಪರ್ಫೆಕ್ಟ್ ಅಂತಲೇ ಹೇಳ್ತೀನಿ. ಒಮ್ಮೆ ನೀವು ಅಷ್ಟೇ ಟ್ರೈ ಮಾಡಿ ನೋಡಿರಿ. ಈಗ ಡೀಪ್ ತೊಗೊಂಡಿದ್ದೀನಿ, ಡೀಪ್ ಬಂದು ಬ್ರಾಡ್ ಬಂದು ತ್ರೀ ಇಡ್ತಾ ಇದ್ದೀನಿ. ಇದು ತರ್ಟಿ ಟೂ ಸೈಜ್ ಆಗಿರೋದ್ರಿಂದ ಬ್ರಾಡ್ ತ್ರೀ ಸಾಕಾಗುತ್ತೆ. ಈಗ ರೌಂಡ್ ಶೇಪ್ ಮಾಡ್ಕೊತಾ ಇದ್ದೀನಿ. ಇದನ್ನು ರೌಂಡ್ ಶೇಪ್ ಹೇಳಿದ್ರು ಅವರು, ನಾರ್ಮಲ್ ಬ್ಲೌಸ್ ಇದು. ಇದಕ್ಕೆ ಡಾಟ್ಗೆ ಸಿಕ್ಸ್ ಆ್ಯಂಡ್ ಹಾಫಲ್ಲಿ ಅರ್ಧ ಮಾಡಿಕೊಂಡು ಒಂದು ಡಾಟ್ಗೆ ಮಾರ್ಕ್ ಮಾಡ್ಕೊಳ್ಳಿ.
ನಂತರ ಇಲ್ಲಿ ಶೋಲ್ಡ್ರ್ ಹತ್ರ ಮೇಯ್ನ್ ಇರೋದೇ ಇದು. ನಾನು ಸ್ವಲ್ಪ ಕಾಲು ಇಂಚೆ, ಒಂದು ಕಾಲು ಇಂಚ್ ಆಗೋಷ್ಟು ನಾನು ಎಕ್ಸ್ಟ್ರಾ ತೆಗೆದ್ಬಿಡ್ತೀನಿ ನಾನು ಶೇಪು. ಯಾಕೆಂದರೆ ಅದು ನಾನು ಮುಂಚೆಯಿಂದ ಅದೇ ಥರ ಮಾಡ್ತಾ ಇರೋವಂಥದ್ದು. ಅದು ತೆಗೆದಿರೋನು ಮಾಡ್ಬೋದು, ಅದು ಒಂಥರ ಇದೆ ಕಟ್ಟಿಂಗು. ಬಟ್ ಇದು ನಾನು ಜಾಸ್ತಿ ಉಪಯೋಗಿಸುವಂಥ ಮೆಥಡ್ ಅಂದರೆ ಇದನ್ನೇ ನನ್ನ ಒಂದು ಮೆಥಡಲ್ಲಿ ನಾನು ಇದು ಕಟ್ ಮಾಡ್ತಾ ಇರೋವಂಥದ್ದು. ಈ ಥರ ಒಮ್ಮೆ ಕಟ್ ಮಾಡಿ ನೋಡಿ ನೀವು ಅಷ್ಟೇ. ಹೀಗೆಲ್ಲ ಮಾರ್ಕು ಏನೇನು ಹಾಕಿದ್ದೀನೋ ಅದೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಡೀಪ್ ನಾನು ಲಾಸ್ಟ್ ಕಟ್ ಮಾಡ್ಕೊತೀನಿ. ಈಗ ಫ್ರೇ ಬ್ಯಾಕ್ ಆಯಿತು. ಫ್ರಂಟು ಫ್ರಂಟಿಗೆ ಇದು ಏನೇ ಅಂದರೆ ಫುಲ್ಲು ಬ್ಯಾಕ್ ಯಾವ ಥರ ಇರುತ್ತೋ ಆ ಥರ ಮಾರ್ಕ್ ಮಾಡ್ಕೊಂಬಿಡಿ. ಇದೆಲ್ಲ ಬಿಗಿನರ್ಸ್ಗೂ ಸ್ವಲ್ಪ ಈಸಿಯಾಗಿ ಅರ್ಥ ಆಗುತ್ತೆ. ಅಥವಾ ಫಸ್ಟು ಕಲಿ ನೋಡ್ತಾ ಇರೋವಂಥವ್ರಾಗಿರ್ಬೋದು ಅಥವಾ ಕಲ್ತಿರೋ ಅಂಥವ್ರಿಗೂ ಇದು ಸ್ವಲ್ಪ ಈಸಿ ಆಗಲಿ ಅಂತ ಅಷ್ಟೇ ಇದು ಹೇಳ್ಕೊಡ್ತಾ ಇರೋದು ಮೆಥಡು. ತಿಳಿದು ಅದು ಹೋಗ್ತಾ ಹೋಗ್ತಾ ನಿಮಗೆ ಅರ್ಥ ಆದಮೇಲೆ ನಿಮಗೆ ಈಸಿ ಅಂತ ಅನಿಸುತ್ತೆ. ಈಗೆಲ್ಲ ಮಾರ್ಕ್ ಮಾಡಿದ್ದಾಗೋಯ್ತು. ಇದು ನೋಡಿ, ಶೋಲ್ಡ್ರು ಎಕ್ಸ್ ಎಕ್ಸ್ಟ್ರಾ ಕೊಟ್ಟಿರೋದು ಇದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮತ್ತು ಸ್ಲೀವ್ಸ್ ನಾರ್ಮಲ್ ಏನಾದರೂ ನೀವು ಮುಂದೆ ಇದು ಮಾಡ್ಕೊಬೇಕು ಅಂಕ್ಲು ಅಂತಂದರೆ ಆ ಒಂದು ಏನು ಬ್ಯಾಕ್ ಹಾಕಿರ್ತೀವಲ್ಲ ಅದರಿಂದ ಒಂದು ಕಾಲು ಇಂಚ್ ಒಳಗಡೆಗೆ ತೊಗೊಳ್ಳಿ. ಈಗ ಮಾರ್ಕ್ ಮಾಡ್ತಾ ಇದ್ದೀನಲ್ಲ ಅದನ್ನು ನೀವು ಅದು ಒಳಗಡೆಗೆ ತೊಗೊಂಡು ಹಾಕಿದಾಗ ಫಿಟ್ಟಿಂಗ್ ಪರ್ಫೆಕ್ಟಾಗಿ ಬರುತ್ತೆ. ಈಗ ಶೇಪ್ ತೊಗೊಳ್ಳಿ. ಬಹಳಷ್ಟು ಜನಕ್ಕೆ ಮಿಸ್ಟೇಕ್ ಇಲ್ಲೇ ಆಗೋದು. ಇಲ್ಲಿ ಸ್ವಲ್ಪ ಕೇರಾಗಿ ಕಟ್ ಮಾಡಿ ಅಂತಲೇ ಹೇಳಬೇಕು. ಈಗ ಡೀಪ್ ಬಂದು ಸಿಕ್ಸು ಮತ್ತು ಇದಕ್ಕೆ ಫೋರ್ ಸಾಕಾಗುತ್ತೆ. ನೀವೇನಾದರೂ ಅಕಸ್ಮಾತ್ ಬೆಲ್ಟ್ ಸ್ವಲ್ಪ ದೊಡ್ಡದಾಗಿ ಇಡ್ತೀವಿ ಅಂದರೆ ತ್ರೀ ಆ್ಯಂಡ್ ಹಾಫ್ ಹಾಕ್ಕೊಂಡ್ರು ಓಕೆ. ಫೋರ್ ಸಾಕು. ಫೋರು ಮತ್ತು ಒಂದು ಕಾಲು ಇಂಚು ಸ್ಟಿಚಿಂಗಿಗೆ ಬಿಟ್ಟರೆ ಸಾಕಾಗುತ್ತೆ. ಈಗ ಇದು ಬ್ಯಾಕ್ ಲೆಂತ್ಗಿಂತ ಫ್ರಂಟ್ ಲೆಂತಲ್ಲಿ ನಾನು ಒಂದು ಒಂದು ಒಂದೂವರೆ ಇಂಚ್ ಮಾತ್ರ ಒಳಗಡೆ ತೊಗೊತೀನಿ ಅಷ್ಟೇ ನಾನು. ಇದು ಅಷ್ಟೇ ಎರಡು ಟೂ ಇಂಚ್ ಬಿಟ್ಟಿರ್ತೀನಿ. ನಾರ್ಮಲಾಗಿ ಇದೇನು ಮೆಜರ್ಮೆಂಟ್ ತೊಗೊತೀವಲ್ವ, ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ ಈ ಒಂದು ಕಪ್ಸು ಶೇಪ್ ಕೊಡಬೇಕಾದ್ರೆ ಕೆಲವ್ರಿಗೆ ಜಾಸ್ತಿ ಉದ್ದ ಕೊಟ್ಟರು ಕೆಲವರು ಇಷ್ಟಪಡ್ತಾರೆ, ಕೆಲವರು ಚಿಕ್ಕದಾಗಿದ್ದರೂ ಇಷ್ಟಪಡ್ತಾರೆ. ನಾನು ಇದು ಎರಡು ಥರನೂ ಇಲ್ಲಿ ಮಾರ್ಕ್ ಮಾಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಹಾಕ್ಕೊಳ್ಳಿ. ಎರಡೂ ಅಷ್ಟೇ, ಎರಡೂ ಪರ್ಫೆಕ್ಟಾಗೆ ಬರುತ್ತೆ. ಬಟ್ ಏನಂದರೆ ಒಬ್ಬೊಬ್ಬರು ಕಸ್ಟಮರ್ ಮೈಂಡ್ ಸೆಟ್ ಒಂದೊಂದು ಥರ ಇರೋದ್ರಿಂದ ಇದು ಎರಡು ಥರನೂ ಓಕೆ. ನೋಡಿ, ಈ ಫ್ರಂಟ್ ಡೀಪು ತೆಗೀರಿ. ಫ್ರಂಟ್ ಡೀಪ್ ಮಾರ್ಕ್ ಮಾಡಿಕೊಂಡು ಫ್ರಂಟೆಲ್ಲ ಡೀಪ್ ಇದು ಮಾಡಿಕೊಂಡು ಈಗ ಏನೇನಿದೆಯೋ ಅದನ್ನೆಲ್ಲನೂ ಕಟ್ ಮಾಡಿಬಿಡಿ.
ನೋಡಿ, ಇದು ನಾನು ಆಗಲೇ ಹೇಳಿದ್ನಲ್ಲ ನಿಮಗೆ, ಇದು ಲೆಂತ್ ಎಷ್ಟು ಬೇಕಾಗುತ್ತೋ ನೋಡ್ಕೊಳ್ಳಿ. ಕೆಲವರು ಉದ್ದ ಇರಬೇಕು ಅಂತ ಇಷ್ಟಪಡ್ತಾರೆ, ಕೆಲವರು ಚಿಕ್ಕದು ಒಂದು ತ್ರೀ ಇಂಚಿಗೆ ಸಾಕು ಅಂತಾರೆ. ಎರಡು ಕೊಟ್ಟರು ಓಕೆ, ಏನು ಪ್ರಾಬ್ಲಮ್ ಏನಿಲ್ಲ. ಬಟು ಒಂದೊಂದು ಮೆಜರ್ಮೆಂಟ್ ಬ್ಲೌಸ್ಗಳು ಹಾಗೇ ಇರ್ತವೆ, ಒಂದೊಂದು ಒಂದೊಂದು ಥರ ಇರ್ತವೆ. ಈಗ ಇದು ಮುಗೀತು. ಈಗ ಸ್ಲೀವ್ಸ್ ಹಾಕೋತಾ ಇದ್ದೀನಿ. ಸ್ಲೀವ್ಸ್ ಬಂದು ಒಂದು ತ್ರೀ ಫೋರ್ ಬಫ್ ಬರುತ್ತಲ್ಲ, ಆ ಥರ ಕೊಡಿ ಸಾಕು ಅಂತ ಹೇಳಿದರು ಕಸ್ಟಮರು. ಹಾಗಾಗಿ ಇದು ಸ್ಲೀವ್ಸ್ ಲೆಂತ್ ಬಂದು ಟೆನ್ ಆ್ಯಂಡ್ ಹಾಫ್ ಇರೋದ್ರಿಂದ ನಾನು ಟೆನ್ ಆ್ಯಂಡ್ ಹಾಫ್ ಲೆಂತ್ಗೆ ಇಟ್ಕೊಂಡಿರ್ತೀನಿ. ಮತ್ತು ಎಕ್ಸ್ಟ್ರಾ ಬೇಕು ಅನ್ನೋದಕ್ಕೆ ಮೂರು ಇಂಚ್ ಎಕ್ಸ್ಟ್ರಾ ಕೊಟ್ಟಿರ್ತೀನಿ ಬಫ್ ಬರಲಿ ಅಂತ. ಟೂ ಆ್ಯಂಡ್ ಹಾಫೇ ಸಾಕಾಗುತ್ತೆ, ಮೂರು ಬಫು ಮೂರು ಫ್ರಿಲ್ಲು ಅಂದರೆ ಸಾಕು. ಹಾಗಾಗಿ ಒಂದು ಟೂ ಆ್ಯಂಡ್ ಹಾಫ್ಗೆ ಒಂದು ಮಾರ್ಕ್ ಮಾಡ್ಕೊಂಡಿರ್ತೀನಿ ನಾನು. ನೋಡಿ, ಈಗಿದು ಮಾರ್ಕ್ ಮಾಡಿದ ನಂತರ ಎರಡು ಮಾರ್ಕ್ ಹಾಕ್ಕೊಂಡಿದ್ದೀನಿ ನೋಡಿ. ನಂತರ ಇದು ಹಾರ್ಮೋಲ್ಗೆ ಶೇಪ್ ತೆಗೆಯೋದಕ್ಕೆ ತ್ರೀ ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದು ಅಷ್ಟೇ ಮೇಯ್ನ್ ಇದರಲ್ಲೂ ಎರಡು ಥರ ಇದೆ. ನಾನು ಒಂದು ಸಲ ತೋರಿಸ್ತೀನಿ ನಿಮಗೆ. ಇದು ಫುಲ್ಲು ನಾನು ಮಾತಾಡ್ತಾ ಕಟ್ಟಿಂಗ್ ಹಾಕಿದರೆ ಚೆನ್ನಾಗಿರ್ತಾಯಿತ್ತು, ಬಟ್ ಇದು ನಾನು ವಿಡಿಯೋ ಶೂಟ್ ಮಾಡಬೇಕಾದ್ರೆ ಲೆಂತಿ ಆಗಿಬಿಡುತ್ತೆ ವಿಡಿಯೋ ಅಂತ ಹೇಳಿ ನಾನು ಶೂಟ್ ಮಾಡಿದ್ದು ಅದು ಲೆಂತಿನೇ ಆಗಿತ್ತು. ಬಟ್ ನೆಕ್ಸ್ಟ್ ಟೈಮಲ್ಲಿ ನಾನು ಲೆಂತು ಇದ್ದರೂ ಪರವಾಗಿಲ್ಲ, ನಾನು ನೆಕ್ಸ್ಟ್ ಮಾತಾಡ್ತಾ ಮಾತಾಡ್ತಾನೆ ಕಟ್ಟಿಂಗ್ ಹಾಕ್ತೀನಿ. ಈಗ ಏನಾದರೂ ನಿಮಗೆ ಕನ್ಫ್ಯೂಷನ್ ಆಯಿತು ಅಥವಾ ಅರ್ಥ ಆಗಿಲ್ಲ ಅಂತಂದರೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ಬೋದು. ನೋಡಿ, ಈಗ ಶೇಪು ತೆಗ್ದಿದ್ದೆಲ್ಲ ಆಯಿತು ಸ್ಲೀವ್ಸ್ದು. ಇದು ಸ್ವಲ್ಪ ಬಫಿಗೆ ಕೊಡೋಕ್ಕೆ ನಾನು ತೆಗ್ದಿದ್ದೀನಿ ನೋಡಿ. ಈಗ ಬಫ್ಗೆ ಸ್ವಲ್ಪ ಒಂದು ಮೂರು ನಾಲ್ಕು ಬಂದರೆ ಸಾಕು ಅಂತ ಹೇಳಿದ್ದಾರೆ. ಹಾಗಾಗಿ ಇದೆಲ್ಲ ಕಟ್ಟಿಂಗ್ ಹಾಕ್ಕೊತಾ ಇದ್ದೀನಿ. ಅಷ್ಟೇ, ಒಂದು ಮೂರು ನಾಲ್ಕು ಬಂದರೆ ಸಾಕು. ಈಗ ಶೇಪ್ ತಕ್ಕೊತೀನಿ. ಈ ಬ್ಲೌಸ್ ಅಂತೂ ಒಂದಿಷ್ಟು ಬ್ಲೌಸು ಈ ಸಲ ನಾವು ಸ್ಟಿಚ್ ಮಾಡಿದ್ದೀವೋ ಗೊತ್ತಿಲ್ಲ. ಇದೊಂದು ಟೈಮಲ್ಲಿ ಟ್ರೆಂಡ್ ಆಗಿತ್ತು, ಮತ್ತು ಈಗ ಇದೇ ಟ್ರೆಂಡಾಗಿ ಬಂದಿದೆ ಮತ್ತೆ. ನೋಡಿ, ಈಗ ಕ್ರಾಸ್ ಬೆಲ್ಟು. ಕ್ರಾಸ್ ಬೆಲ್ಟಲ್ಲಿ ಒಂದು ಈಸಿ ಮೆಥಡ್ ಹೇಳ್ಕೊಡ್ತೀನಿ ನೋಡಿ ಇವತ್ತು. ನೀವೆಲ್ಲ ಯಾವ ರೀತಿ ಕಟ್ ಮಾಡ್ತೀರೋ ನನಗೆ ಗೊತ್ತಿಲ್ಲ, ಬಟ್ ನಾನು ಎರಡು ತ ಎರಡು ಥರ ಕಟ್ ಮಾಡ್ತೀನಿ, ಬಟ್ ಒಂದು ಥರ ಫಸ್ಟ್ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಇದು ಕ್ರಾಸ್ ಬೆಲ್ಟಲ್ಲಿ ಬಂದು ನೋಡಿ, ಈಗ ಇಲ್ಲಿಂದ ಇಲ್ಲಿಗೊಂದು ಅಳತೆ ತೊಗೊಳ್ಳಿ, ಇಲ್ಲಿಂದ ಇಲ್ಲಿಗೆ ಅಳತೆ ತೊಗೊಳ್ಳಿ. ಅದು ಸೆಂಟ್ರಲ್ಲಿ ನಾವು ಸೇರಿಸ್ತೀವಲ್ಲ ಅದನ್ನು ಅಳತೆ ತೊಗೊಳಕ್ಕೆ ಹೋಗ್ಬಿಡಿ, ನಿಮಗೆ ಅದು ಪರ್ಫೆಕ್ಟಾಗಿ ಬಂದ್ಬಿಡುತ್ತೆ. ಈಗ ಎರಡಕ್ಕೊಂದು ಮಾರ್ಕ್ ಮಾಡಿಕೊಂಡು ಮೂರುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಶೇಪ್ ತಗೊಳ್ಳಿ. ಅಷ್ಟೇ. ಈಗ ಅರ್ಥ ಆಯಿತು ಅಂದ್ಕೊತೀನಿ. ಇದು ಎಕ್ಸ್ಟ್ರಾ ಇರೋದು ಅಲ್ಲಿ ಟಕ್ ಹಿಡಿತೀವಲ್ಲ ಆ ಟಕ್ಕಿಗೆ ಸರೋಗುತ್ತೆ ಆಗ. ಇಷ್ಟೇ ಇದು ಬ್ಲೌಸ್ ಕಟ್ಟಿಂಗು. ಈಸಿ ಮೆಥಡಲ್ಲಿ ನಾನು ನಿಮಗೆ ಹೇಳೋದಕ್ಕೆ ಒಂದು ಪ್ರಯತ್ನ ಪಟ್ಟಿದ್ದೀನಿ ಅಂತ ಹೇಳ್ಬೋದು. ನಿಮಗೆಲ್ಲ ಅರ್ಥ ಆಗಿದೆ ಅಂತಲೂ ಅಂದ್ಕೊತೀನಿ. ನೋಡಿ, ಮೇನ್ ಪೀಸ್ ಕಟ್ ಮಾಡಬೇಕಷ್ಟೇ, ಲೈನಿಂಗ್ ಎಲ್ಲ ಕಟ್ ಮಾಡಿದ್ದಾಯಿತು. Thank you.